ಬಾಗಲಗುಂಟೆಯ ಮಾರಮ್ಮ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ನಡೀತಾ ಇದೆ. ಇಡೀ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಈ ಮಳೆಗಾಲದಲ್ಲಿ ನಡೆಯುವಂಥ ಯಾವುದಾದ್ರು ಜಾತ್ರೆ ಇದ್ದರೆ ಅದು ಬಾಗಲಗುಂಟೆಯ ಮಾರಮ್ಮನ ಜಾತ್ರೆ. ನಾನು ಈ ಗ್ರಾಮಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಂದಿದ್ದೆ. ನಲವತ್ತೊಂಬತ್ತು ವರ್ಷಗಳಿಂದ ನಾನು ಕೂಡ ಈ ಜಾತ್ರೆಗೆ ಬಂದು ತಾಯಿಯ ಆಶೀರ್ವಾದ ಪಡೆದು ಪ್ರತಿ ವರ್ಷ ಹೋಗ್ತಾ ಇದ್ದೀನಿ. ನಲವತ್ತೊಂಬತ್ತು ವರ್ಷದಿಂದ ಪ್ರತಿ ವರ್ಷ ಜಾಸ್ತಿ ಆಗುತ್ತೆ ವಿನಃ ಜಾತ್ರೆ ಕಮ್ಮಿ ಆಗೋದು ಕಾಣಲಿಲ್ಲ. ಇಲ್ಲಿಗೆ ಬಂದಂಥ ಭಕ್ತಾದಿಗಳು ತನ್ನ ಇಷ್ಟಾರ್ಥಗಳನ್ನು ಆ ತಾಯಿ ಮಾರಮ್ಮ ಪೂರೈಸಿದರೆ ಅನೇಕ ಹರಕೆಗಳನ್ನ, ಕಾಣಿಕೆಗಳನ್ನ ಕೊಟ್ಟು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂದು ಐತಿಹಾಸಿಕ ಜಾತ್ರೆ. ಪ್ರತಿ ವರ್ಷ ಸುಮಾರು ಒಂದು ಹತ್ತು ಹನ್ನೆರಡು ಹಳ್ಳಿ ಸುತ್ತಮುತ್ತ ಬಾಗಲಗುಂಟೆ, ಮಲ್ಲಸಂದ್ರ, ಶೆಟ್ಟಿಹಳ್ಳಿ, ಮ್ಯಾದರಹಳ್ಳಿ, ಶಿಡಿದಹಳ್ಳಿ, ಚಿಕ್ಕಸಂದ್ರ, ತೋಟದಗುಡ್ದಹಳ್ಳಿ, ಅಂಚೆಪಾಳ್ಯ, ಚ ಚಿಕ್ಕಬಿದರಕಲ್ಲು, ಚೆನ್ನಾಯಕನಪಾಳ್ಯ, ಈ ರೀತಿ ಅನೇಕ ಗ್ರಾಮಗಳಲ್ಲಿ ಈ ದೇವಿನ ಆರಾಧನೆ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ. ಇವತ್ತು ಎಲ್ಲ ದೇವತೆಗಳಿಗೆ, ದೇವರಿಗೆ ಆರತಿಗಳನ್ನ ಬೆಳಗ್ತಾರೆ. ಸಂಜೆ ನಾಲ್ಕು ಗಂಟೆಗೆ ಅಗ್ನಿಕುಂಡದಲ್ಲಿ ಮೊದಲು ಅರ್ಚಕರು ಹೋಗ್ತಾರೆ. ಅದಾದ ನಂತರ ಹರಕೆ ಹೊತ್ತಂಥ ಹೆಣ್ಣುಮಕ್ಕಳು, ಭಕ್ತಾದಿಗಳು ಎಲ್ಲರೂ ಆ ಅಗ್ನಿಕುಂಡದಲ್ಲಿ ಹೋಗ್ತಾರೆ. ಈ ಅಗ್ನಿಕುಂಡದ ಪಕ್ಕ ನಾವು ನಿಲ್ಲಕ್ಕಾಗಲ್ಲ, ಅಷ್ಟು ಹಬೆ ಇದೆ. ಆದರೆ ಆ ದೇವಿ ಮಹಿಮೆ, ಆ ದೇವಿ ಶಕ್ತಿ, ಯಾವುದೇ ಒಂದು ಸಣ್ಣ ಅನಾಹುತ ಇಲ್ಲದೆ ಆ ಅಗ್ನಿಕುಂಡದಲ್ಲಿ ಹೋದರೂ ಕೂಡ ತಾಯಿ ಆಶೀರ್ವಾದ ಮಾಡ್ತಾ ಇದ್ದಾಳೆ. ನಾಳೆ ಮಲ್ಲಸಂದ್ರದಲ್ಲಿ ಜುಂಜಪ್ಪನ ಜಾತ್ರೆ. ಇಲ್ಲಿ ನಾಳೆ ಎಲ್ಲ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಮನೆ ಮನೆಯಲ್ಲೂ ಎಂಥ ಕಡು ಬಡವಾದರೂ ಕೂಡ ಒಂದೋ ಎರಡೋ ಕುರಿ ಕಡಿದು ಬಂದಂಥ ಜನಕ್ಕೆ ಊಟ ಹಾಕ್ತಾರೆ. ಇದೊಂದು ಪದ್ಧತಿ ತಲೆತಲಾಂತರಗಳಿಂದ ನಡೀತಾ ಇದೆ. ಹಾಗಾಗಿ ಈ ಪುಣ್ಯ ಕಾರ್ಯದಲ್ಲಿ ಈ ದಿನ ದೇವಿನ ಯಾರು ದರ್ಶನ ಮಾಡಿಸಿದಾರೋ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ, ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ. ವಿಶೇಷವಾಗಿ ನಾವು ನಮ್ಮ ಕುಟುಂಬ ಆ ತಾಯಿನ ಬೇಡದೇನೆಂದರೆ, ನನ್ನ Dasarahalli ಕ್ಷೇತ್ರದಲ್ಲಿ ವಾಸ ಮಾಡೋ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ತಾಯಿ ಆರೋಗ್ಯ, ಭಾಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ ಅಂತ ನಾನು ಕೂಡ ಪ್ರತಿ ವರ್ಷ ಪ್ರತಿದಿನ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಕೂಡ ನಾವು ಕುಟುಂಬ ಸಮೇತರಾಗಿ ಬಂದು ಆ ತಾಯಿಯ ದರ್ಶನನ ಪಡ್ತೇನೆ.
ಇವತ್ತು ಬಾಗಲಗುಂಟೆ ಜಾತ್ರೆ ನಡೀತಾ ಇದೆ. ತುಂಬಾ ವಿಶೇಷವಾದಂತಹ ಜಾತ್ರೆ. ತಾಯಿ ಮಾರಮ್ಮ ಇಲ್ಲಿನ ಜನತೆ ನೋಡಿದ್ರೆ ಗೊತ್ತಾಗುತ್ತೆ ಈ ಒಂದು ಜನದ ರಾಶಿ ಹೇಗೆ ಅಂದ್ರೆ, ತಾಯಿಯ ಆಶೀರ್ವಾದ ಪಡೆದು ತಾಯಿಯ ನೆರಳಲ್ಲಿ ಒಳ್ಳೆಯ ದಾರಿಯಲ್ಲಿ ನಡೆದಂತಹ ಜನಕ್ಕೆ ಈ ಬರೀ ಕೈಯಲ್ಲಿ ಬಂದವರು ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಅದಕ್ಕೆ ಸಾಕ್ಷಿ ತಾಯಿ ಮಾರಮ್ಮನೇ. ಎಲ್ಲರೂ ಪ್ರತಿಯೊಂದು ಈ ಜನತೆಗಳು ಇಲ್ಲಿ ಬಂದು ಭಕ್ತಿಯಿಂದ ತಾಯಿ ಆಶೀರ್ವಾದ ಪಡೆಯಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ Dasarahalli ಕ್ಷೇತ್ರ ಜನತೆಗೆ ಒಳ್ಳೇದಾಗ್ಲಿ. ನಾನು ಬರ್ಬೇಕಾದ್ರೆ ನನ್ನ ಹತ್ರ ಒಂದು ನಾಲ್ಕು ಜನ ಇರಲಿಲ್ಲ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನನಗೆ ಇಷ್ಟು ಲಕ್ಷಾಂತರ ಜನ ಪ್ರೀತಿ ಸಿಕ್ಕಿದೆಯಲ್ಲ, ಅದೇ ನನಗೆ ದೊಡ್ಡ ಉಡುಗೊರೆ ತಾಯಿ ಕೊಟ್ಟಿರೋದು. ತಾಯಿ ನೆರಳಲ್ಲಿ ಫಸ್ಟು ನಾನು ಕಾಲಿಟ್ಟೆ. ನಾನು ಬರ್ಬೇಕಾದ್ರೆ ತಾಯಿ ಹತ್ರ ಕಣ್ಣೀರ ಕಣ್ಣೀರು ತುಂಬಿಕೊಂಡಿತ್ತು, ನನ್ನಲ್ಲಿ ಯಾರೂ ಇಲ್ಲ, ಹೇಗಮ್ಮ ನಾನು ಇಲ್ಲಿ ಇರಲಿ ಅಂತ. ಆದರೆ ತಾಯಿ ನೆರಳಲ್ಲಿ ಬಂದ ಮೇಲೆ ಇವತ್ತು ನನಗೆ ಇಷ್ಟು ನನ್ನ ಸುತ್ತಮುತ್ತಲು ಜನ ಇದ್ದಾರಲ್ಲ, ಈ ಒಂದು ಪ್ರೀತಿ ಬಾಂಧವ್ಯ, ಈ ಒಂದು ಅಣ್ಣ ತಮ್ಮದ ಬಾಂಧವ್ಯ ನಮಗೆಲ್ಲೂ ಸಿಗಲ್ಲ. ಇದೆಲ್ಲ ತಾಯಿಯ ಆಶೀರ್ವಾದ, ತಾಯಿಯ ಆಶೀರ್ವಾದ ಮತ್ತು ತಾಯಿಯ ಮಹಿಮೆ ಕೂಡ. ಎಲ್ಲರಿಗೂ Dasarahalli ಕ್ಷೇತ್ರ ಎಲ್ಲರಿಗೂ ಆ ಬಾಗಲಗುಂಟೆ ಮಾರಮ್ಮ ಜಾತ್ರೆ ಶುಭಾಶಯಗಳು, ಒಳ್ಳೇದಾಗಲಿ.
ಇದು ಆರ್ ಎಸ್ ಎಸ್ ಬಗ್ಗೆ ಪ್ರಿಯಾಂಕಾ ಗಾಂಧಿ.